SBI ಬಸ್ನ ಫಾಲೋ ಮಾಡ್ತಾ ಇದೀವಿ, ಯಾಕಂದ್ರೆ ನನ್ನ ಮಗ ಸ್ಕೂಲಲ್ಲಿ ಮಿಸ್ ಆದ. ಇವಾಗ ಈ ರೂಟ್ ನಂಬರ್ 5 ಅಲ್ಲಿ ಅಂತ ಕೇಸ್ ಮಾಡ್ತಾ ಇದೀವಿ. ನೋಡೋದಕ್ಕೆ ಇದೆ. ಯಾವ ಯೂನಿಫಾರ್ಮ್ ಇದೆ? ಕೊನೆಗೂ ಸ್ಕೂಲ್ ಬಸ್ಸಿಂದ ಯೂಸ್ ರೂಟ್ ನಂಬರ್ 9 ಹತ್ರ ಹೋಗ್ತೀಯಾ? ಹೋಗ್ತೀಯಾ? ಫೈನಲ್ ಹೋಗ್ತೀಯಾ?
ಗೊತ್ತಿದ್ದು ನಾಟಕ ಆಟ ಮಾಡ್ಕೊಂಡು.
ದಕ್ಷತಾ ಬಲ್ಬ್ ಬಿಚ್ಕೊಂಡ್ಬಿಡಮ್ಮ.
ಬರ್ತ್ಡೇ ಬಾಯ್ ಅಣ್ಣ, ಬರ್ತ್ಡೇ ಬಾಯ್ ಅಣ್ಣ.
ನಾನು ನಿಮಗೆ ತೋರಿಸಿರೋ ಹಾಗೆ ಇದರ ಬೆಲೆ ಬಂದು 9. ನನಗೆ ದಕ್ಷತಾ ಹೇಳಿದ್ದು ಸಿಂಪಲ್ ಬಾರ್ಡ್ರ್ ಆದರೂ. ನಮಸ್ಕಾರ, ಸರಿತಾ ಲೈಫ್ ಸ್ಟೈಲ್ಗೆ. ಇವತ್ತು ನನ್ನ ವ್ಲಾಗಲ್ಲಿ ತರುಣ್ದು ಹುಟ್ಟುಹಬ್ಬದ ಪ್ರಯುಕ್ತ ತರುಣ್ ಕೈಲಿ ಮನೆಯಲ್ಲಿ ಪೂಜೆ ಮಾಡಿಸಿದ್ದೀನಿ. ಎರಡನೇದು ಬಂದು ಅವನ ಸ್ಕೂಲ್ ಹತ್ರ ಹೋಗಿ ಸರ್ಪ್ರೈಸ್ ಕೊಟ್ಟು ಅವನಿಗೆ ಹೊರಗಡೆ ಕರ್ಕೊಂಡೋಗಿ ಕೇಕ್ ಕಟ್ ಮಾಡಿಸಿದ್ದೀವಿ. ಮೂರನೇದು ಬಂದು ಅವನ ಫ್ರೆಂಡು ಮತ್ತು ಅವ್ರ ಪೇರೆಂಟ್ಸು ನಮ್ಮ ಮನೆಗೆ ಬಂದಿದ್ದು ಒಂದು ಸ್ಪೆಷಲ್ಲು, ಮತ್ತು ಅವನ ಫ್ರೆಂಡ್ಸೆಲ್ಲ ಬಂದು ಗೇಮ್ ಮಾಡಿದ್ದು ಒಂದು ಸ್ಪೆಷಲ್ಲು. ಇನ್ನು ವರಮಹಾಲಕ್ಷ್ಮಿಗೆ ನಾನು ತೊಗೊಂಡು ಬಂದಿರೋಂಥ ಮೈಸೂರು ಸಿಲ್ಕ್ದು ಡೀಟೇಲ್ಸು ಇದರಲ್ಲಿ ಕೊಟ್ಟಿದ್ದೀನಿ. ದಯವಿಟ್ಟು ವಿಡಿಯೋನ ಲಾಸ್ಟ್ವರೆಗೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ಏನಾದರೂ ನಿಮಗೆ ಅನಿಸಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಇವಾಗ ಒಂದು ಕಡೆ ಹಾಲು ಕಾಯೋಕೆ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಬೇಳೆ ಬೇಯೋಕೆ ಇಟ್ಟಿದ್ದೀನಿ. ಬಿಸಿಬೇಳೆಬಾತ್ ಮಾಡೋಣ ಅಂತ. ಅವನಿಗೆ ಬಿಸಿಬೇಳೆಬಾತ್ ಅಂದರೆ ಇಷ್ಟ. ಹಾಗಾಗಿ ಒಬ್ಬೊಬ್ಬರು ಕುಕ್ಕರಲ್ಲೇ ಬೇಗ ಆಗುತ್ತೆ ಅಂತ ಮಾಡ್ತಾರೆ. ಸ್ವಲ್ಪ ನಮ್ಮನೆಗೆ ಸ್ವಲ್ಪ ಸಾಕಾಗಲ್ಲ, ಒಂದು ಗ್ಲಾಸಷ್ಟು ಸಾಕಾಗಲ್ಲ, ಸುಮಾರು ಒಂದು 2 ಪಾವಾದರೂ ಮಾಡ್ತೀನಿ. ಹಾಗಾಗಿ ನಾನು ಪಾತ್ರೆನಲ್ಲೇ ಮಾಡೋದು. ಫಸ್ಟು ನಾನು ಬೇಳೆನ ಬೇಯೋಕೆ ಇಟ್ಬಿಟ್ಟಿದ್ದೆ. ಅದಾದಮೇಲೆ ಅಕ್ಕಿ ತೊಳೆದು ಹಾಕಿದೆ. ಅದಾದಮೇಲೆ ಏನು ತರಕಾರಿನ ಹಚ್ಚಿಟ್ಕೊಂಡಿದ್ದೆ ನಾನು, ಕ್ಯಾರೆಟು, ಬೀನ್ಸು, ಗೆಡ್ಡೆಕೋಸು ಮತ್ತು ಒಂದೇ ಒಂದು ಆಲೂಗೆಡ್ಡೆ ಇಷ್ಟನ್ನು ಬೇಯೋಕೆ ಹಾಕಿದ್ದೀನಿ ಒಂದು ಕಡೆ. ಇನ್ನೊಂದು ಕಡೆ ಶಾವಿಗೆ ಖೀರು ಮಾಡೋಣ ಅಂತ ದೇವ್ರಿಗೊಂಚೂರು ನೈವೇದ್ಯ ಇಟ್ಟು, ಮನೇಲಿ ಊಟದ ಹಬ್ಬ ಇರೋದ್ರಿಂದ ಅವನಿಗೆ ಒಂಚೂರು ಸಿಹಿ ತಿನ್ಸೋಕ್ಕಾಗುತ್ತೆ ಅಂಥೇಳಿ ಇನ್ನೊಂದು ಕಡೆ ಬಾದಾಮಿ ಪೌಡ್ರನ್ನ ಯೂಸ್ ಮಾಡಿಕೊಂಡು ನಾನು ಹಾಲು ಖೀರನ್ನ ಮಾಡ್ತಾಯಿದ್ದೀನಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ ಬಿಸಿಬೇಳೆಬಾತು. ನಾನು ಈ ಥರ ಮಾಡ್ತೀನಿ. ನಾನು ಅದನ್ನೆಲ್ಲ ಬೇಯೋಕ್ಕಿಟ್ಟು ಬೇಯ್ತಾ ಇರುವಾಗ ಈ ಕಡೆ ಒಂದು ಕಡೆ ಎಣ್ಣೆ, ಸ್ವಲ್ಪ ಸಾಸಿವೆ, ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಸ್ವಲ್ಪ ಹಿಂಗು ಹಾಕಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಅದು ಸ್ವಲ್ಪ ಫ್ರೈ ಆದಮೇಲೆ ಟೊಮೆಟೊ, ಅದಾದಮೇಲೆ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು, ಒಂದು ನಿಂಬೆಹಣ್ಣು ಗಾತ್ರದಷ್ಟು ಬೆಲ್ಲ, ಇದನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಆದಮೇಲೆ ನಾನೇನು ಬಿಸಿಬೇಳೆಬಾತು ಪೌಡರ್ ಹೊರಗಡೆಯಿಂದ ತಂದಿಟ್ಕೊಂಡಿದ್ದೀನಿ ಅದನ್ನು ಹಾಕಿ ಅದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಒಂದೇ ಒಂದು ಕ್ಯಾಪ್ಸಿಕಮ್ನ ಕ್ಲೀನಾಗಿ ತೊಳೆದು ಉದ್ದುದ್ದಾಗಿ ಕಟ್ ಮಾಡ್ಕೊಂಡಿರೋದನ್ನ ಇದಕ್ಕೆ ಹಾಕ್ತೀನಿ. ಇಷ್ಟನ್ನು ಆ ಕಡೆ ಏನು ಬೇಯ್ತಾ ಇದೆ ಅದಕ್ಕೆ ಆ್ಯಡ್ ಮಾಡಿಕೊಂಡ್ರೆ ನಮಗೆ ಕಂಪ್ಲೀಟಾಗಿ ಬಿಸಿಬೇಳೆಬಾತ್ ರೆಡಿ ಆಗುತ್ತೆ. ಅವನಿಗೂ ಪೂಜೆ ಮಾಡೋಕ್ಕೆ ಹೇಳಿದ್ರಿಂದ ತರುಣು ಮನೇಲಿ ನಾನು ಬಾಗಿಲೆಲ್ಲ ಕ್ಲೀನ್ ಮಾಡಿಕೊಟ್ಟು ರಂಗೋಲಿ ಎಲ್ಲ ಹಾಕಿ ಅಡುಗೆ ತಿಂಡಿ ಮಾಡೋಷ್ಟರಲ್ಲಿ ಅವನು ಒಳಗಡೆ ಎಲ್ಲ ದೇವ್ರ ಮನೆ ಕ್ಲೀನ್ ಮಾಡಿ ಹೂ ಮುಡಿಸಿ ದೀಪ ಹಚ್ತಾ ಇದ್ದಾನೆ.
ಅವನಿಗೆ ಇವಾಗ ತಿಂಡಿ ಕೊಟ್ಟು ನಾನು ಅವರಪ್ಪ ಸಿಹಿ ತಿನ್ನಿಸಿ ಅವನಿಗೆ ವಿಶ್ ಮಾಡಿದ್ವಿ. ಇವಾಗ ಅವ್ನು ಸ್ಕೂಲ್ಗೆ ಹೋಗಿದ್ದಾನೆ. ದಕ್ಷತಾ ಅವ್ನು ಹೋದ್ಮೇಲೆ ಅಮ್ಮ ಅವನ್ನ ಹೊರ್ಗಡೆ ಕರ್ಕೊಂಡೋಗಿ ಕೇಕ್ನ ಕಟ್ ಮಾಡಿಸೋಣ ಅಂತ ಹೇಳಿದ್ಲು. ಎಲ್ಲಿ ಅಂದರೆ ನಮ್ಮ ಮೈಸೂರಲ್ಲಿ ಬ್ಯಾಕ್ ವಾಟರ್ ಮೀನಾಕ್ಷಿಪುರದಲ್ಲಿ ತುಂಬಾ ಚೆನ್ನಾಗಿದೆ ಇವಾಗ ನೀರೆಲ್ಲ ಬಂದಿರೋದ್ರಿಂದ ಅಂಥೇಳಿ. ಸರಿ ಅಂತ ಅವನ್ನ ಗೊತ್ತಿರಲಿಲ್ಲ, ಅವನಿಗೆ ಹೇಳಿರಲಿಲ್ಲ. ನಾವು ಸ್ಕೂಲ್ ಹತ್ರ ಹೋದ್ವಿ, ಅಲ್ಲೂ ಬಸ್ ಮಿಸ್ ಆಗಿ ನಾವು ಬಸ್ನ ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅವ್ನು ಯಾವ ಬಸ್ಸಲ್ಲಿದ್ದಾನೆ ಅನ್ನೋದು ನಿಜವಾಗ್ಲೂ ನಮಗೆ ಕರೆಕ್ಟಾಗಿ ಗೊತ್ತಿಲ್ಲ. ಯಾಕೆಂದರೆ ಈ ಇಯರ್ SSLCಲಿ ನಮಗೆ ಗೊತ್ತಿದ್ದು ರೂಟ್ ನಂಬರ್ 5, ಈಗ ಅವನು 9 ಅಂತೆ. ನೋಡೋಣ. SVI ಬಸ್ನ ಫಾಲೋ ಮಾಡ್ತಾ ಇದ್ದೀವಿ, ಯಾಕೆಂದರೆ ನನ್ನ ಮಗ ಸ್ಕೂಲಲ್ಲಿ ಮಿಸ್ ಆದ. ಇವಾಗ ಈ ರೂಟ್ ನಂಬರ್ 5 ಇದ್ದಾನ ಅಂತ ಚೇಸ್ ಮಾಡ್ತಾ ಇದ್ದೀವಿ. ನೋಡೋ ದಕ್ಷತಾ, ಇದಾನ ಇದಾನ?
ರೂಟ್ ನಂಬರೇ ಗೊತ್ತಿಲ್ಲ.
ಯಾವ್ದಮ್ಮ ಇದು ಯೂನಿಫಾರ್ಮ್ ಹಿಂಗಿದೆ? ಕೊನೆಗೂ ಸ್ಕೂಲ್ ಬಸ್ಸಿಂದ ಇಳಿಸ್ದೆ ನನ್ನ ಮಗನ.
ಎಷ್ಟನೇ ನಂಬರ್ ಅದು?
ನೋಡಿ ಸ್ನೇಹಿತರೆ, ರೂಟ್ ನಂಬರ್ 9 ತರುಣ್ ನೀನ್ ಬರೋದೀಗ?
ಎಷ್ಟು?
ಹೋಗ್ಬೇಕಾದ್ರೆ 5 ಅಲ್ಲಿ ಹೋಗ್ತೀಯಾ? ತರುಣ್, ಹೆಂಗೆ ನಿನ್ನ ಕ್ಯಾಚ್ ಮಾಡಿರೋದು?
ನಾನು ನಿಲ್ಸಿದ್ದು ಬಸ್ನ.
ನಾನು ಬಿಡ್ತಿದ್ನಾ? ನಿಲ್ಸ್ತಿದ್ದೆ.
ಇನ್ನು ಮುಂದೆ ಹೋಗಿದ್ರು ಬರೋವು ಅಲ್ಲ, ಅವನೇ ಅಂತ ಗೊತ್ತಿದ್ರೆ.
ಅವ್ರ ಊರವರು ಅವ್ರು. ನೋಡಿ ಸ್ನೇಹಿತರೆ, ಮೀನಾಕ್ಷಿಪುರಕ್ಕೆ ಹೋಗ್ತಾ ಇದೀವಿ, ತರುಣ್ದು ಬರ್ತ್ಡೇ ಮಾಡೋಣ ಅಂತ. ಈ ತರ ಇದೆ ರೋಡು, ಒಳ್ಳೆ ಕಾಡಲ್ಲಿ ಹೋದಂಗೆ ಆಗ್ತಾ ಇದೆ. ಮಂಗಳೂರು ಕಾಡಲ್ಲಿ ಹೋದಂಗೆ ಆಗ್ತಾ ಇದೆ. ಘಾಟ್ ಸೆಕ್ಷನ್ ಒಂದಿಲ್ಲ ಇದೆ ಅಲ್ವಾ, ಲೈಟ್ ಆಗಿದೆ ಘಾಟ್ ಸೆಕ್ಷನ್ ಇದೆ.
ಬಲೂನು.
ಓಹೋ, ಸಾಕಾಗಿದೆ.
ನೀರನ್ನ.
ಇದೇನು ಮಂಗಳೂರು ಮಲ್ಪೆ ಬೀಚ್ ಕಾಣಂಗ್ ಕಾಣಿಸ್ತಾ ಇದೆಯಲ್ಲಪ್ಪ.
ಹ್ಮ್.
ಫಸ್ಟ್ ನೋಡಿ, ತರುಣ್ನ ಸ್ಕೂಲ್ ಬಸ್ ಚೇಸ್ ಮಾಡ್ಕೊಂಡು ಅವನಿಗೆ ಗೊತ್ತಿಲ್ಲದೆ ಸರ್ಪ್ರೈಸ್ ಆಗಿ ಕರ್ಕೊಂಡ್ ಬಂದಿದೀವಿ ಮೀನಾಕ್ಷಿಪುರ. ನಿಜವಾಗ್ಲೂ ಒಳ್ಳೆ ಮಲ್ಪೆ ಬೀಚು ಆ ಥರ ಇದೆ, ಚೆನ್ನಾಗಿದೆ ಪ್ಲೇಸು. ಎಂಟ್ರಿ ಟಿಕೆಟ್ ಬಂದು 50 ರೂಪಾಯಿ ತಗೋತಾರೆ, ಕೊಟ್ಟು ಬರ್ಬೋದು. ತುಂಬಾ ಜನ ಇದ್ದಾರೆ, ತುಂಬಾ ಜನ ಇದ್ದಾರೆ. ಇಷ್ಟೊತ್ತಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ, ಸಖತ್ತಾಗಿದೆ ಮಾತ್ರ ಪ್ಲೇಸು ನೋಡಿ. ಓ, ಇದು ಬ್ಯಾಕ್ ವಾಟರ್ ಮೀನಾಕ್ಷಿಪುರ. ಅಂದ್ರೆ ಈಗ ಮಳೆ ಬಂದಿರೋದ್ರಿಂದ, ನೀರ್ ಬಂದಿರೋದ್ರಿಂದ ಹೊಸ ನೀರ್ ಚೆನ್ನಾಗಿರುತ್ತಂತೆ, ಫ್ಯಾಮಿಲಿ ಎಲ್ಲ ಬರ್ಬೋದು. ಆದ್ರೆ ನೀರ್ ಕಮ್ಮಿ ಇದ್ದಾಗ ಫುಲ್ ಗಲೀಜು ನೀರಿರುತ್ತೆ, ಯಾರು ಬರಬಾರ್ದು ಅಂತ ಹೇಳ್ತಾರೆ. ಇವಾಗ ಮಾತ್ರ ಸಖತ್ತಾಗಿದೆ, ಬರೋರೆಲ್ಲ ಬಂದು ಒಂದ್ಸಲ ನೋಡ್ಕೊಂಡು ಹೋಗಿ. ವಾವ್! ಬನ್ನಿ ಒಳಗಡೆ, ಚೆನ್ನಾಗಿದೆ. ಏ ಬಾ ದಕ್ಷ, ಶೂಸ್ ಬಿಚ್ಬಿಟ್ಟು ಬಾರೆ, ಚೆನ್ನಾಗಿದೆ ದಕ್ಷ. ಏ, ಇಲ್ಲಿ ನೋಡ್ ತರುಣ್, ಬಾ ಕಂದ, ಆಮೇಲೆ ಬರ್ತೀಯಾ? ಶಾರ್ಟ್ ಮಾಡೆ. ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ರೂ ತುಂಬಾ ಚೆನ್ನಾಗಿತ್ತು. ನಾವು ಅಂದ್ಕೊಂಡೇ ಇರಲಿಲ್ಲ ಈ ಜಾಗ ಇಷ್ಟೊಂದು ಚೆನ್ನಾಗಿದೆ ಅಂತ, ತುಂಬಾ ಚೆನ್ನಾಗಿದೆ. ಇಲ್ಲಿ ಬರೋರು ದಯವಿಟ್ಟು ತುಂಬ ಬಾಟಲ್ಗಳನ್ನ, ಪ್ಲಾಸ್ಟಿಕ್ ಬಾಟಲ್ಗಳು ಮತ್ತು ಡ್ರಿಂಕ್ಸ್ ಮಾಡಿರೋ ಬಾಟಲ್ಗಳು ಅದನ್ನೆಲ್ಲ ಹಾಕ್ಬಿಟ್ಟಿರ್ತೀರ ನೋಡಿ. ಇಂಥ ಒಳ್ಳೆ ಜಾಗ ನಮ್ಮ ಮೈಸೂರಲ್ಲೇ ಇದೆ, ಅದನ್ನು ನಾವು ಎಷ್ಟು ನೀಟಾಗಿ ಇಟ್ಕೋಬೇಕು. ದಯವಿಟ್ಟು ಹೋಗಿ, ಆದರೆ ಪ್ಲಾಸ್ಟಿಕ್ನೆಲ್ಲ ತೊಗೊಂಡೋಗಿದ್ರೆ ಒಂದು ಕ್ಯಾರಿ ಮಾಡಿಕೊಂಡು ವಾಪಸ್ ತಂದು ನಮ್ಮ ಮನೇಲೇ ಇರೋಂಥ ಡಸ್ಟ್ಬಿನ್ಗಳಲ್ಲಿ ಹಾಕೊಳ್ಳಿ ದಯವಿಟ್ಟು. ಪ್ಲೇಸ್ ಅಂತೂ ತುಂಬಾ ಚೆನ್ನಾಗಿತ್ತು, ಎಂಜಾಯ್ ಮಾಡ್ದೆ. ಅವನಂತೂ ಸಖತ್ ಖುಷಿಪಟ್ಟ. ಅವನಿಗೆ ಏನು ಅಂತ ಗೊತ್ತಿಲ್ಲ. 2 ವರ್ಷದಿಂದನೂ, ಹೋದ ವರ್ಷವೂ ಹಾಗೆ ನಾವು ನಮ್ಮ KRS ಹತ್ರ ಇರೋ ಮುನ್ನೀರಲ್ಲಿ ಒಂದು ಬರ್ತ್ಡೇ ಸೆಲೆಬ್ರೇಷನ್ ಮಾಡಿದ್ವಿ. ಈ ಸಲ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾವು ಹಿನ್ನೀರಲ್ಲಿ ಮಾಡಿದ್ವಿ. ನೋಡಿ, ನನ್ನ ಮಗ ಆ ಒಂದು ಬೆಂಕಿ ಬರುತ್ತಲ್ಲ ಸೆಲೆಬ್ರೇಷನ್ಗೆ, ಅದನ್ನು ತೆಗೆದು ಬಿಸಾಕ್ತಾ ಬೈದು ಎತ್ತಿಟ್ಕೊಂಡು ಬಂದಿದ್ದೀನಿ. ಹಾಗಾಗಿ ನಾನು ನಿಮಗೂ ಹೇಳ್ತಾ ಇದ್ದೀನಿ, ದಯವಿಟ್ಟು ಪ್ಲಾಸ್ಟಿಕ್ ನಾವು ಏನೇ ತೊಗೊಂಡೋಗಿದ್ರು ಅದನ್ನು ದಯವಿಟ್ಟು ಅಲ್ಲಿ ಹಾಕಬೇಡಿ. ಪಾಪ ಊರೊಬ್ರು ಬಂದರೆ ಅಲ್ಲಿ ನೀರನ್ನು ಚೆನ್ನಾಗಿ ಹಾಳಾಗುತ್ತೆ.
ಚಳಿಗೆ ಇಲ್ಲಿ ಬಿಸಿ ಬಿಸಿ ಚುರುಮುರಿ ಮತ್ತು ತವಾ ಫ್ರೈ, ಮೀನು ತವಾ ಫ್ರೈ ನೋಡಿ ಎರಡು ಮೂರು ಕಡೆ ಮಾಡ್ತಾರೆ. ನಾವು ಸೋಮವಾರ ಇರೋದ್ರಿಂದ ಬರೀ ಚುರುಮುರಿಗೆ ಆರ್ಡರ್ ಮಾಡಿದ್ವಿ. ಮಸಾಲೆ ಎಲ್ಲ ಮಿಕ್ಸ್ ಮಾಡ್ಬಿಟ್ಟು ಪುರಿ ಹಾಕೋದಾ? ಯಾಕೆಂದ್ರೆ ಮೆತ್ತೆ ಬಂದ್ಬಿಡುತ್ತೆ. ಕೊಡಿ. ಸ್ಪೂನ್ ಇಲ್ಲ?
ಆಯ್ತು ಇಲ್ಲೇ.
ಕಾರ್ ಒಳಗಡೆ ಹೆಂಗೆ ನೀರು ತುಂಬ್ಕೋತು? ಕಾಲ
ಕಾರ್ ಕಾರ್.
ನೋಡಿ ನಮ್ಮ ತರುಣ್ ಯಾವ ಥರ ತಿಂತಾನೆ. ಅವ್ರ ಪಾಪ ಇಷ್ಟು ನೀಟಾಗಿ ಪ್ಯಾಕ್ ಮಾಡಿಕೊಟ್ರೆ ಅವ್ನು ಇಷ್ಟು ನೀಟಾಗಿ ಬಿಚ್ಕೊಂಡಿದ್ದಾನೆ. ಚೆನ್ನಾಯ್ತಾ ಟೇಸ್ಟು? ಅಲ್ಲ, ಎಷ್ಟೊತ್ತಿಗೆ ಬಂದವಳು ನೋಡಿ. ಹಾಂ, ಟೈಮ್ ನೋಡಿ.
ನೀವು ಆಲ್ರೆಡಿ ಸೆಲೆಬ್ರೇಷನ್ ಮಾಡಿದಿರಲ್ಲ ಅಂದ್ಬಿಟ್ಟು ನಾವು
ಅಯ್ಯೋ, ನಾವು ಹೋಗಿದ್ದು ನೀವು ಬರೋ ಟೈಮ್ ಇರಲಿಲ್ಲ. ಚೆನ್ನಾಗೈತೆ ಗಿರಿ ಅಲ್ಲಿ, ತುಂಬ ಚೆನ್ನಾಗೈತೆ.
ಹೋಗಿ.
ಬನ್ರಿ ಬನ್ರಿ. ಎಲ್ಲಿ ಅಮ್ಮ?
ಬನ್ನಿ ಒಳಗಡೆ.
Welcome.
ಆಂಟಿನೂ ಬಂದ್ರು,
ಅರುಣ್ ಬಾ.
ಆಂಟಿನೂ ಬಂದ್ರು.
ನೋಡಿ, ಇವಳ್ದು ಇದ್ದಿದ್ದೆ ಇವಳ್ದು. ಕೂತ್ಕೊಳ್ಳಿ ಗಿರಿ, ಕೂತ್ಕೊಳ್ಳಿ. ಮೇಡಮ್ ಬನ್ನಿ. ಸರಿ, ಫೋನ್ ಮಾಡು. ಸುಮ್ಮನಿರಪ್ಪ.
ಬರ್ತ್ಡೇ ಬಾಯ್ ಅಣ್ಣ, ಬರ್ತ್ಡೇ ಬಾಯ್ ಅಣ್ಣ.
ಲಾಸ್ಟಲ್ಲಿ ಹಾಕಂಗಿಲ್ಲ.
ಕಲರ್ ಚೇಂಜ್. ನಾಲ್ಕು ಎತ್ಕೋಬೇಕು ಅರುಣಣ್ಣ ಪಾಪಚ್ಚೆ, ನಾಲ್ಕು ಎತ್ಕೋಬೇಕು. ಯಾರು ಈ ಪ್ರಥಮನ ಹಾಕಿದ್ರೆ ಅರುಣಣ್ಣ ನಾಲ್ಕು ಎತ್ಕೋಬೇಕು.
ಎಷ್ಟು ಕಲರ್ ಚೇಂಜಸ್?
ಅದು ಗೊತ್ತಾಯ?
Changes to yellow.
ಹಾಕಿದ್ರು. ಇದು ಇದು ಹಾಕಿದ್ರೆ ಅರ್ಥ ಆಯ್ತು. ಇದು ನೋಡಿ, ಅರುಣಣ್ಣ ಎತ್ಕೋಬೇಕು ನಾಲ್ಕು.
ಮತ್ತೆ ನಿಂಗೆ ಗೊತ್ತಿರ ನೀನು ಆಡು ಅವ್ರ ಜೊತೆ. ಏ, ಇವಳಿಗೂ ಗೊತ್ತು ಪಾಪ. ಒಂದು ಆಟ ಸೇರಿಸ್ಕೊಂಡ್ರು ಚೆನ್ನಾಗಿ ಆಡ್ತಾ ಹೇಳ್ತಾವಳೆ.
ಗೆದ್ರು ಇವಾಗ ಈ ಎಲ್ಲೋ ಮತ್ತೆ ಎಲ್ಲ ಲಾಸ್ಟಲ್ಲಿ ಎಲ್ಲ ಎರಡು ಹಾಕ್ಬೇಕು. ಆಮೇಲೆ ಮಿಕ್ಕಿದ್ರಲ್ಲಿ ಲಾಸ್ಟ್ ರೆಡ್ ಹಾಕಿದ್ರೆ.
ಏ, ಇವಳು ಪಾಪ.
ನೀನ್ ಯಾಕೆ ಆಡ್ತಿದ್ಯಾ?
ಅಲ್ಲಿ +4 ಐತೆ, +4 ಐತೆ, +4 ಹಾಕಿದ್ರು ಹಾಕಿದ್ರು ಹಾಕಿದ್ರು. ಮೋನಿನ ಎತ್ಕೊಳ್ಳಿ. ನಾಲ್ಕು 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 ಎತ್ಕೋಬೇಕು.
ಏನೀಗ ನಿಂತಾಗಬೇಕಾ?
ನಾನು ಹೇಳ್ದೆ ತಾನೇ. ಪ್ರಥಮನ ಹಾಕಿದ್ರೆ ಅರುಣನ ಎತ್ಕೋಬೇಕು, ಅರುಣನ.
ಮಕ್ಕಳೆಲ್ಲ ಸಖತ್ತು ಗೇಮ್ ಎಲ್ಲ ಆಡಿ ಎಂಜಾಯ್ ಮಾಡಿದ್ರು. ಇದಾದಮೇಲೆ ಸಡನ್ನು ಪ್ಲ್ಯಾನು ಮತ್ತು ನಮ್ಮ ಪ್ರಥಮ ಅವರ ತಂದೆ ತಾಯಿ ಬರ್ತಾಯಿದ್ದೀವಿ ಅಂತ ಫೋನ್ ಮಾಡಿದ್ರಿಂದ ನಾನು ತಕ್ಷಣಕ್ಕೆ ಕಾಳು ಪಲ್ಯ ಮಾಡಿ, ಚಪಾತಿ ಮಾಡಿ, ರಸಮ್ ಮಾಡಿ, ರೈಸ್ ಮಾಡಿದೆ. ಬೆಳಗ್ಗೆ ಹಾಲು ಕೀರಿದ್ದನ್ನೇ ಬಡಿಸ್ದೆ. ಸಖತ್ತಾಗಿತ್ತು, ತುಂಬ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಮಕ್ಕಳೆಲ್ಲ ಕುತ್ಕೊಂಡು ಊಟ ಮಾಡಿದ್ರು. ಇದಾದಮೇಲೆ ಕೇಕ್ ಕಟ್ಟಿಂಗ್ ಮಾಡಿಸೋಣ ಅಂತ ಕೇಕ್ ಕಟ್ ಮಾಡಿಸ್ತಾ ಇದ್ದೀವಿ. ನಾವು ಅಂದ್ಕೊಂಡೇ ಇರಲ್ಲ, ಏನೋ ಅಂದ್ಕೊಂಡಿದ್ವಿ, ಅದು ಏನೋ ಆಯಿತು. ಕೊನೆಗೆ ಅಲ್ಲೊಂದು ಕೇಕ್ ಕಟ್ ಮಾಡಿಸಿ ಇಲ್ಲೊಂದು ಕೇಕ್ ಕಟ್ ಮಾಡಿಸ್ತಾ ಇದ್ದೀವಿ. ತರುಣ್ ಮತ್ತು ಪ್ರಥಮು ಒಂದೇ ಸ್ಕೂಲು, ಆದರೆ ಕ್ಲಾಸ್ ಮಾತ್ರ ಚೇಂಜು. ಯಾಕೆಂದರೆ ಪ್ರಥಮು 8th, ತರುಣು 9th ಇದ್ದ, 1 ಇಯರ್ ಹಿಂದೆ ಮುಂದೆ. ಆದರೆ ಅವರಿಬ್ಬರು ತುಂಬ ಕ್ಲೋಸು. ಅವನಿಗೆ ಅಂತ ಅವನು ಒಂದು ಶರ್ಟ್ನ ಗಿಫ್ಟ್ ಮಾಡಿದ್ದಾನೆ. ಅವನು ತರುಣ್ಗೆ ಮಾತ್ರ ಕ್ಲೋಸ್ ಅಲ್ಲ, ನನಗೂ ಅಷ್ಟೇ. ಅವರು ನಮ್ಮನೆ ಪಕ್ಕದಲ್ಲೇ ಇದ್ದಿದ್ದು, ಇವಾಗ ಇಲ್ವಾಲ ಹೋಗಿದ್ದಾರೆ. ನಿಜವಾಗ್ಲೂ ಅವರು ಮನೆ ಶಿಫ್ಟ್ ಮಾಡುವಾಗ ನನಗೆ ತುಂಬ ಬೇಜಾರಾಯಿತು. ಯಾಕೆಂದರೆ ಇಬ್ಬರು ಜೊತೇಲಿ ಸ್ಕೂಲಿಂದ ಬಂದು ನಮ್ಮನೆಯಲ್ಲೇ ಇರ್ತಾಯಿದ್ರು ತರುಣ್ ಜೊತೆಯಲ್ಲಿ. ನನಗೂ ಅವ್ನು ಬಂದಿಲ್ಲ ಅಂದರೆ ಏನೋ ಒಂಥರ ಬೇಜಾರಾಗ್ತಿರುತ್ತೆ.
ಯಾರು ಕಟ್ಟಿದ್ದು ಹೆಸರು?
ಆದ್ಯ, ಆದ್ಯ.
ಆದ್ಯ ಖುಷಿ.
ಅದೇ ಆದ್ಯ ಅಂತ. ಏನು? ಆದ್ಯನೂ ಇದೆ, ಖುಷಿನೂ ಜೊತೆ ಸೇರಿಸಿದೆ.
ಆದ್ಯ ಖುಷಿ.
ಇಲ್ಲಿ ಹಂಗೆ.
ನೋಡ್ಲೇ ಇಲ್ಲ, ನೋಡ್ಲೇ ಇಲ್ಲ. ತಿನ್ಸೋದು ಫೋಟೋ ತೆಗಿಲಿಲ್ಲ.
ಇವಳು ಅಲ್ಲೇ ಈಟಿಂಗ್ ಮಾಡ್ತಾ ಇದ್ದಾಳೆ.
ಏನು?
ಪ್ರಥಮ ಇವನೇ ಅಲ್ವಾ ತಂಗಿ ಕರ್ಕೊಂಡ್ ಬಂದಿದ್ದು?
ಅಜ್ಜಿಗೆ ತಿನ್ಸಪ್ಪ ನೀನು, ಬೇಡ ಅವ್ರಿಗೆ, ಅವ್ರು ತಿಂತಾರೆ. ನೀನು ಅಜ್ಜಿಗೆ ತಿನ್ಸು ತರುಣ್, ಅಜ್ಜಿ ನಿಂಗೆ ತಿನ್ಸ್ತಾರೆ, ತಿನ್ಸ್ಕೊ.
ಅಜ್ಜಿ ತಿನ್ಸ್ತಾರೆ, ತಿನ್ಸು ಅಷ್ಟೇ.
ಹೋಗ್ರಪ್ಪ.
ಅವನ ಇಷ್ಟ.
ತಿನ್ಸತ್ತೆ.
ನಂದಾಯ್ತು.
ಬಾಯ್ ಬಿಡು, ಹಿಂಗ್ ಬಿಡ್ಬೇಕು ಬಾಯ್ನ.
ನಾಚ್ಕೊಂಡ್ಬಿಟ್ಟವನೆ ಯಾಕೋ. ಏನ್ ತಂದಿದ್ಯಾ?
ಪ್ರೀತಿ, ಪ್ರೀತಿ.
ಏನ್ ಬೇಕು ಹೇಳೋ.
ಮೋನಿ, ಪ್ರೀತಿ.
ಸರಿಯಾಗಿರೋದೊಂದು.
ಹೇಳು ಮೋನಿ.
ಕೇಳಿಸ್ಕೊತೀನಿ, ಏನ್ ಬೇಕು ಅಂತ ಕೊಡಕ್ಕಲ್ಲ.
ಆಯ್ತು, ಹೋಗು ದಕ್ಷ, ತಿನ್ಸು.
ಸರಿ, ನಾವು
ಕಟ್ ಮಾಡ್ಕೊಡೋಣ. ಎಲ್ಲರೂ ಫೋಟೋ ತಗೋತೀನಿ.
ಏನು? ನಂಗೆ ಚೆನ್ನಾಗಿ ಕಾಣಿಸಲ್ಲ ಅದು, ಬೇಡ.
ನೀನು ಕೇಕ್ ಕೊಟ್ರಪ್ಪ.
ಒನ್.
ಸ್ನೇಹಿತರೆ, ನಾನು ನಿಮ್ಗೆ ಹೇಳಿರೋದು ನನ್ನ ಶಾರ್ಟ್ ವಿಡಿಯೋದಲ್ಲಿ ಮೈಸೂರು ಸಿಲ್ಕ್ ಸ್ಯಾರಿ ತೊಗೊಂಡಿನಿ, ಆದರೆ KSIC ಶೋರೂಮ್ಗೆ ಹೋಗಿದ್ದೆ, ಸ್ಯಾರಿ ಸಿಕ್ಕಿಲ್ಲ ಅಂತ. ಪಾಪ ಒಬ್ಬೊಬ್ಬರು ರೈಟು ಇಷ್ಟಿದೆ ಇಷ್ಟಿದೆ, ನಾನು ಅದೇ ಥರ ತೊಗೊಂಡಿದ್ದೀನಿ ಅಂತೆಲ್ಲ ಕಮೆಂಟ್ ಮಾಡಿದ್ದೀರಾ. ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ಆದರೆ ನಾನು ನಿಮಗೆ ಶಾರ್ಟ್ ವಿಡಿಯೋದಲ್ಲಿ ಹೇಳಿರೋದನ್ನ ದಯವಿಟ್ಟು ಸರಿ ಕೇಳಿಸ್ಕೊಳ್ಳಿ. ನಾನು ಹೇಳಿದ್ದು ಶೋರೂಮ್ಗೆ ಹೋಗಿದ್ದು ನಿಜ, ನಾವು ಪ್ಯೂರ್ ತೊಗೋಬೇಕು ಅಂತ. ಅಲ್ಲಿ ಸ್ಯಾರಿಗಳೇ ಇರಲಿಲ್ಲ. ಒಂದು ಐದೇ ಐದು ಸ್ಯಾರಿ ಇತ್ತು. ನಾವು ಅಲ್ಲಿ ಸ್ಯಾರಿ ಪರ್ಚೇಸ್ ಮಾಡಿಲ್ಲ ಅಂತ ಅನ್ನೋದನ್ನು ನಾನು ಅದರಲ್ಲೇ ನಿಮ್ಗೆ ಹೇಳಿದ್ದೀನಿ. ಇನ್ನೊಂದು, ನಾವು ಝೂ ಹತ್ರ ಹೋಗಿ ನೋಡಿದಾಗ ಶೋರೂಮಲ್ಲಿ ಒಂದೇ ಒಂದು ಪೀಸ್ ಸಿಕ್ಕಿದ್ದು 23,000. ಅದು ಅಕ್ಕ ತೊಗೊಂಡಿದ್ದಾರೆ ಅಂತ ನಾನು ನಿಮ್ಗೆ ಹೇಳಿದ್ದೀನಿ. ಇನ್ನು ಸೆಕೆಂಡು, ಕರ್ನಾಟಕ ಸಿಲ್ಕ್ಸ್ ಹೋಗಿ ಕಂಚಿ ಸ್ಯಾರಿನ ನೋಡಿದ್ವಿ, ಯಾರೂ ತೊಗೊಳ್ಳಿಲ್ಲ ಅಂತ ಹೇಳಿದ್ದೀನಿ. ನಾಲ್ಕನೇದು, ನಾನು ನಮ್ಮ ಅತ್ತಿಗೆ ಸೆಮಿಗೆ ಹೋಗಿದ್ದೀವಿ, ನೋಡ್ಕೊಂಡು ಬಂದು ಅಂತ ಹೇಳಿದ್ದೀನಿ. ಆದರೆ ತೊಗೊಂಡು ಬಂದ್ವಿ ಅಂತ ಹೇಳಿಬಿಟ್ರೆ ನೀವು ಕಾಮೆಂಟ್ ಮಾಡೋಕ್ಕೆ ಆಗಲ್ಲ ಅಂತ ಹೇಳಿ ನಾನು ನೋಡ್ಕೊಂಡು ಬಂದ್ವಿ ಅನ್ನೋಂಥ ಕ್ಲೂನ ನಿಮಗೆ ಕೊಟ್ಟಿದ್ದೆ. ಬಟ್ ನೀವು ಆದರೆ ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಾ. ಪಾಪ ಎಲ್ಲರೂ ಒಳ್ಳೆ ರೀತಿಯಲ್ಲೇ ಕಮೆಂಟ್ ಹಾಕಿದ್ದೀರಾ, ಇಷ್ಟಿದೆ ಮೇಡಮ್, ಇಷ್ಟಿದೆ ರೈಟು ಅಂತ. ಕೆಲವು ಒಬ್ಬೊಬ್ಬರು ಮೇಡಮ್ ನೀವು ಸುಳ್ಳು ಹೇಳ್ತಾ ಇದ್ದೀರಾ, ನೀವು ಮೈಸೂರು ಸಿಲ್ಕ್ ಬಗ್ಗೆ ನಿಮಗೆ ಗೊತ್ತಿಲ್ಲ ಅಂತೆಲ್ಲ ಹೇಳಿದ್ದೀರಾ. ನನಗೇನು ಬೇಜಾರಿಲ್ಲ, ಬಟ್ ನನಗೂ ಮೈಸೂರು ಸಿಲ್ಕ್ ಬಗ್ಗೆ ಗೊತ್ತು. ಯಾಕೆಂದರೆ ನಾನು 30 ವರ್ಷದಿಂದ ಮೈಸೂರು ಸಿಲ್ಕ್ ಮೈಸೂರಲ್ಲೇ ಇರೋದ್ರಿಂದ ನನಗೆ ನನ್ನ ದೊಡ್ಡಮ್ಮ ಚಿಕ್ಕಮ್ಮಂದಿರ ಹತ್ರ ತುಂಬ ಮೈಸೂರು ಸಿಲ್ಕ್ ಸ್ಯಾರಿ ಇದೆ. ಮುಂದೊಂದು ದಿನ ಅದನ್ನು ವೀಡಿಯೋ ಮಾಡಿ ಹಾಕ್ತೀನಿ. ಬಟ್ ನನಗೂ ಮೈಸೂರು ಸಿಲ್ಕ್ ಬಗ್ಗೆ ತುಂಬಾ ತಿಳ್ಕೊಂಡಿದ್ದೀನಿ, ಎಷ್ಟು ತಿಳ್ಕೊಬೇಕೋ ಅಷ್ಟು. ನಾನು ನಿಮಗೆ ಹೇಳಿದ್ದು ಮೈಸೂರು ಸಿಲ್ಕ್ ಬಾಕ್ಸ್ ಹೆಂಗೆ ಬಂತು ಅಂದರೆ, ನಾನು ಅಕ್ಕ ಒಬ್ಬರು ತೊಗೊಂಡಿದ್ದಾರೆ, ನಾನು ಹೇಳಿದೆ ನಿಮಗೆ 23,000 ರೂಪಾಯಿದು ಮೈಸೂರು ಸಿಲ್ಕ್ ಅಕ್ಕ ಒಬ್ಬರು ತೊಗೊಂಡ್ರು ಅಂತ. ಅದ್ರದ್ದು ಬಾಕ್ಸ್ ತೊಗೊಂಬಂದಿದ್ದ ಕಾರಣ ಇಷ್ಟೇ, ನನ್ನ ಮಗಳಿಗೆ ಫ್ರ್ಯಾಂಕ್ ಮಾಡಬೇಕು ಅಂತ. ಯಾಕೆಂದರೆ ನನ್ನ ಮಗಳು ದಕ್ಷತಾ ಹೇಳೇ ಕಳಿಸಿದ್ಲು, ಅಮ್ಮ ಸಿಂಪಲ್ ಬಾರ್ಡ್ರದಾದ್ರು ಸರಿ ಪ್ಯೂರ್ ತೊಗೊಬನ್ನಿ ಅಂತ. ನನಗೆ ದಕ್ಷತಾ ಹೇಳಿದ್ದು ಸಿಂಪಲ್ ಬಾರ್ಡ್ರ್ ಆದರೂ ಬ್ರೌನ್ ಕಲರು ರೆಡ್ ಕಲರು ತೊಗೊಬನ್ನಿ ಅಂತ. ನಾನು ಒಂದು 23, 24ರಲ್ಲಿ ತೊಗೊಬರೋಣ ಅಂತಲೇ ಹೋಗಿದ್ದು. ನನಗೆ ಯಾವುದು ಇಷ್ಟವಾಗಿರೋ ಕಲರು ಮತ್ತು ಇಷ್ಟವಾಗಿರೋ ಬಾರ್ಡ್ರಲ್ಲಿ ಸಿಕ್ಕಿಲ್ಲ. ಮತ್ತು ಈಗ ಒಂದು 3 ಮಂತ್ಸ್ ಬ್ಯಾಕು ಅವಳಿಗೊಂದು ಸ್ಯಾರಿ ತಂದು ಕೊಟ್ಟಿದ್ದೆ ನಾನು ಪ್ಯೂರು. ಯಾಕೆಂದರೆ ನನಗೆ ಫ್ಯಾಕ್ಟ್ರಿನಲ್ಲಿ 30% ಆಫರ್ ಹಾಕಿದಾಗ ಆ ಗ್ರೀನ್, ಅದನ್ನು ನಾನು ಮುಂದೊಂದು ದಿನ ನನ್ನ ಹತ್ರ ಸೆಮಿ ಯಾವುದಿದೆ ಪ್ಯೂರ್ ಯಾವುದಿದೆ ಅದನ್ನು ಒಂದಿನ ವೀಡಿಯೋ ಮಾಡಿ ನಾನು ಹಾಕ್ತೀನಿ. ಇವತ್ತು ನಾನು ತಂದಿರೋ ಸ್ಯಾರಿ ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಅದು 100% ಮೈಸೂರು ಸಿಲ್ಕ್ ಅಷ್ಟೇ, ಪ್ಯೂರು ಅಥವಾ KSIC ಅಂತ ನಾನು ನಿಮಗೆ ಎಲ್ಲೂ ಹೇಳಿಲ್ಲ.
ನೋಡಿ, ಕ್ರೇಪ್ ಮೈಸೂರು ಸಿಲ್ಕು. ನನಗೆ ಕ್ರೇಪಲ್ಲಿ ಗೊತ್ತಿರೋ ವಿಷಯ ಏನಂದರೆ, ಮೈಸೂರು ಸಿಲ್ಕಲ್ಲೂ ಮತ್ತು KSICನಲ್ಲೂ ಈ ಮೈದಾನ ಒಂದೇ ಕ್ವಾಲಿಟಿ ಇರುತ್ತೆ. ಈ ಜರಿ ಮಾತ್ರ ನಮಗೆ ಬೆಳ್ಳಿ, ಗೋಲ್ಡು, ತಾಮ್ರ ಮಿಕ್ಸ್ ಆಗಿ ಬರುತ್ತೆ. ಇದು ಮಾತ್ರ ಬರೀ ಗೋಲ್ಡನ್ ಥ್ರೆಡ್ ಅಷ್ಟೇ. ಇದ್ರ ಬೆಲೆ ತೋರಿಸ್ಬಿಡೋಣ. ಹೇಳ. ಹೇಳೋದು ಬೇಡವೇನೋ? ನಾನು ನಿಮಗೆ ತೋರಿಸಿರೋ ಹಾಗೆ ಇದರ ಬೆಲೆ ಬಂದು 9850. ನಮಗೆ ಇಲ್ಲಿ 20% ಡಿಸ್ಕೌಂಟ್ ಹೋಗಿ 7880 ರೂಪಾಯಿ ನಾನು ಪೇ ಮಾಡಿರೋ ದುಡ್ಡು. ನೋಡಿ, ಬಿಲ್ ಸಮೇತ ತೋರಿಸ್ತಾ ಇದ್ದೀನಿ. ಇನ್ನು ನನಗೂ ಗೊತ್ತಿದೆ, ಪ್ಯೂರ್ ಮೈಸೂರು ಸಿಲ್ಕಲ್ಲಿ ಪಲ್ಲುನಲ್ಲಿ ನಮ್ಮ ಏನು KSICದು ವೈಟ್ ಥ್ರೆಡ್ಡಲ್ಲಿ ಸೀಲ್ ಇರುತ್ತೆ ಮತ್ತು ID code ಇರುತ್ತೆ. ಇದರಲ್ಲಿ ಅದು ಯಾವುದೂ ಇಲ್ಲ. ಆದರೆ ನನಗೆ ಏನು ಆ ಕಲರ್ ಸಿಕ್ಕಲಿಲ್ಲ, ಬಟ್ ಮ್ಯಾಂಗೋ ಬಾರ್ಡರ್ ಹುಡುಕಿದ್ರಿಂದ ಈ ಕಲರು ತುಂಬಾ ಇಷ್ಟ ಆಯಿತು. ಹಂಗಾಗಿ ಇದನ್ನು ತೊಗೊಂಡು ಬಂದಿದ್ದೀನಿ. ನಾನು ಸೆಮಿನೂ ತೊಗೊಳ್ತೀನಿ, ಪ್ಯೂರು ತೊಗೊಳ್ತೀನಿ. ಇದೇ ತೊಗೋಬೇಕು ಅದೇ ತೊಗೋಬೇಕು ಅಂತ ಏನಿಲ್ಲ. ದಯವಿಟ್ಟು ಕಮೆಂಟ್ ಮಾಡಿರೋರು ಒಂದು ಸಲ ನನ್ನ ವೀಡಿಯೋ, ಶಾರ್ಟ್ ವೀಡಿಯೋನ ಇನ್ನೊಂದು ಸಲ ದಯವಿಟ್ಟು ಸರಿಗೆ ನೋಡಿ. Thank you.